ನಮಸ್ಕಾರ ಸ್ನೇಹಿತರೆ ನಟ ಉಪೇಂದ್ರ ಹಾಗೂ ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಅವರ ಫೋನ್ ಅನ್ನು ಹ್ಯಾಕ್ ಮಾಡಿ ಲಕ್ಷ ಲಕ್ಷ ಹಣವನ್ನು ಎಗರಿಸಿದ್ದಾರೆ ಖದೀಮರು ಕೇವಲ ಫೋನ್ ಮಾತ್ರ ಹ್ಯಾಕ್ ಮಾಡದೆ ಅವರ ಪರ್ಸನಲ್ ಚಾಟ್ಸ್ ಮತ್ತು ಪರ್ಸನಲ್ ಫೋಟೋಸ್ ಹಾಗೂ ವಿಡಿಯೋಗಳನ್ನು ಕೂಡ ಎಲ್ಲವನ್ನ ಹ್ಯಾಕ್ ಮಾಡಲಾಗಿದೆ ಈಗ ಆ ಹ್ಯಾಕರ್ ಅನ್ನು ಸೈಬರ್ ಕ್ರೈಮ್ ಪೊಲೀಸರು ಕಂಡು ಹಿಡಿದಿದ್ದಾರೆ ಅಸಲಿಗೆ ಇವನು ಪ್ರಿಯಾಂಕಾ ಉಪೇಂದ್ರ ಅವರ ಫೋನ್ ಹ್ಯಾಕ್ ಮಾಡಿದ್ದು ಯಾಕೆ ಗೊತ್ತಾ ಎಲ್ಲವನ್ನೂ ಬಾಯ್ಬಿಟ್ಟಿದ್ದಾನೆ ಹ್ಯಾಕರ್ ಕದೀಮಾ ಅವನು ಏನೇನ್ ಹೇಳಿದ್ದಾನೆ ನೋಡುವ ಮುನ್ನ ಸ್ಕಿಪ್ ಮಾಡದೇನೆ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ ಅದಕ್ಕೂ ಮುನ್ನ ಈ ರೀತಿ ಆನ್ಲೈನ್ ಫ್ರಾಡ್ಗಳನ್ನ ಮಾಡೋರು ಫೋನ್ಗಳನ್ನು ಹ್ಯಾಕ್ ಮಾಡಿ ಯಾಮಾರಿಸೋರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಮತ್ತು ನಿಮಗೆ ನಿಮ್ಮ ಜೀವನದಲ್ಲಿ ಈ ರೀತಿ ಯಾರಾದರೂ ಆನ್ಲೈನ್ ಫ್ರಾಡ್ ಅಥವಾ ಸ್ಕ್ಯಾಮ್ ಮಾಡಿದ್ದಾರಾ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ನೆನೆಯಿಂದ ಯಾವುದೇ ನ್ಯೂಸ್ ಚಾನೆಲ್ ನೋಡಿದ್ರು ಸಹ ಉಪೇಂದ್ರ ರವರ ಫೋನ್ ಹ್ಯಾಕ್ ಆಗಿದ್ಯಂತೆ ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ರವರ ಫೋನ್ ಕೂಡ ಹ್ಯಾಕ್ ಆಗಿದ್ಯಂತೆ ಲಕ್ಷ ಲಕ್ಷ ಹಣ ಕಳವಾಗಿದ್ಯಂತೆ ಅನ್ನೋ ಸುದ್ದಿಗಳು ತುಂಬಾನೇ ವೈರಲ್ ಆಗಿದೆ ಇನ್ನೊಂದು ಮಾತು ಕೂಡ ಇದೆ ಐಫೋನ್ ಇದ್ರೆ ಯಾರೂ ಕೂಡ ಹ್ಯಾಕ್ ಮಾಡೋಕೆ ಆಗಲ್ಲ ಅಂತ ಆದ್ರೆ ರವರ ಫೋನ್ ಕೂಡ ಐಫೋನೇ ಇನ್ನು ಪ್ರಿಯಾಂಕಾ ರವರದು ಕೂಡ ಐಫೋನೇ ಹೇಗೆ ಇವರ ಫೋನ್ಗಳನ್ನ ಕದೀಮ ಹ್ಯಾಕ್ ಮಾಡಿದ ನೋಡೋಣ ಬನ್ನಿ ಬುದ್ಧಿವಂತನಾದ ಉಪೇಂದ್ರ ಮತ್ತು ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರರವರು ಕೂಡ ಈ ಸ್ಕ್ಯಾಮ್ಗೆ ಸಿಗಾಕೊಂಡಿದ್ದಾರೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಸಾಮಾನ್ಯ ಜನರಿಗೆ ಅಂತ ಹೇಳ್ಬೋದು ಯಾಕಂದರೆ ಇಂಥ ಒಂದು ದೊಡ್ಡ ಸೆಲೆಬ್ರಿಟಿ ಫ್ಯಾಮಿಲಿನೇ ಈ ರೀತಿ ಒಂದು ಸ್ಕ್ಯಾಮ್ಗೆ ಸಿಗಾಕೊಂಡಿದ್ದಾರೆ ಅಂದರೆ ನೀವು ಕೂಡ ಎಚ್ಚರದಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಲೇಬೇಕು ಎಲ್ಲರಿಗೂ ಕೂಡ ಇದೊಂದು ಎಚ್ಚರಿಕೆಯ ಮೆಸೇಜ್ ಅಂತಲೇ ಹೇಳ್ಬೋದು ಪ್ರಿಯಾಂಕಾ ಉಪೇಂದ್ರ ಅವರು ಏನು ಮಾಡಿರ್ತಾರೆ ಅಂತಂದರೆ ಒಂದು ಆ್ಯಪ್ನ ಮುಖಾಂತರ ಅವ್ರಿಗೆ ಬೇಕಾಗಿರುವಂತಹ ಒಂದು ಫರ್ನಿಚರ್ ಅಂದರೆ ಟೇಬಲ್ ಚೇರ್ನ ಆರ್ಡರ್ ಮಾಡಿರ್ತಾರೆ ಆಗ ಅವ್ರು ಏನು ಮಾಡ್ತಿರ್ತಾರೆ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಬರುತ್ತೆ ಅಂತ ಅವತ್ತು ಡೆಲಿವರಿ ಇರುತ್ತೆ ಅವ್ರಿಗೆ ಸೊ ಅದಕ್ಕೋಸ್ಕರ ಅವ್ರು ಕಾಲ್ ಬಂತು ಬಂದಾಗ ಆತ ಹೇಳ್ತಾನೆ ಮೇಡಮ್ ನಿಮ್ಮ ಅಡ್ರೆಸ್ ನನಗೆ ಸಿಗ್ತಾ ಇಲ್ಲ ಸರಿಯಾಗಿ ಒಂದು ಕೆಲಸ ಮಾಡಿ ನಾನು ಒಂದು ನಂಬರ್ ಕೊಡ್ತೀನಿ ಆ ನಂಬರ್ಗೆ ದಯವಿಟ್ಟು ನೀವು ಡಯಲ್ ಮಾಡಿ ಸೊ ನೀವು ಡಯಲ್ ಮಾಡಿದ ತಕ್ಷಣವೇ ಡೆಲಿವರಿ ಬಾಯ್ ನಿಮ್ಮ ಮನೆ ಬಳಿಯೇ ಬಂದು ಆ ಪ್ರಾಡಕ್ಟ್ನ ನಿಮ್ಮ ಮುಂದೆ ಕೊಡ್ತಾನೆ ಕೊಟ್ಬಿಟ್ಟು ಹೋಗ್ತಾನೆ ಅಂತ ಹೇಳ್ತಾರೆ ಸೊ ಆಗ ಪ್ರಿಯಾಂಕ ಉಪೇಂದ್ರ ಅವರು ಅವರು ಯೂಸ್ ಮಾಡ್ತಿದ್ದಂಥದ್ದು ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಅದು ಸೇಫ್ಟಿಗೋಸ್ಕರನೇ ಎಲ್ಲರೂ ಐಫೋನ್ಸ್ನ ಯೂಸ್ ಮಾಡ್ತಾರೆ ತುಂಬಾ ಕಾಸ್ಟ್ಲಿ ಇದ್ರೂ ಸಹಿತ ದುಡ್ಡು ಕೊಟ್ಟು ಅದನ್ನು ತೆಗೆದುಕೊಳ್ತಾರೆ ಯಾರೂ ಕೂಡ ಅದನ್ನು ಓಪನ್ ಮಾಡೋಕ್ಕಾಗೋದಿಲ್ಲ ಅವರ ಒಂದು ಪರ್ಮಿಷನ್ ಇಲ್ಲದೆ ಅಂತ ಹೇಳುವಂತಹ ಸೇಫ್ಟಿ ಫೋನ್ ಇದು ಕಾಸ್ಟ್ಲಿ ಫೋನ್ ಐಫೋನ್ ಅದರಲ್ಲೇ ಇವತ್ತು ಒಂದು ಎಡವರ್ಟ್ ಆಗಿದೆ ಪ್ರಿಯಾಂಕಾ ಉಪೇಂದ್ರ ಅವರು ಏನು ಮಾಡ್ತಾರೆ ಸರಿ ನಂಬರ್ ಕೊಡಿ ನಾನು ಡಯಲ್ ಮಾಡ್ತೀನಿ ಅಂತ ಹೇಳ್ತಾರೆ ಆಗ ಅವನು ಕಾಲ್ ಮಾಡಿದೊನೊಂದು ನಂಬರ್ನ ಕೊಡ್ತಾನೆ ಅದು ಈ ರೀತಿ ಇರುತ್ತೆ ಸ್ಟಾರ್ ಸ್ಟಾರ್ ಮತ್ತು ನಂಬರ್ಸ್ ಇರುತ್ತೆ ಆ್ಯಶ್ ಇರುತ್ತೆ ಮತ್ತು ಸ್ಟಾರ್ ನಂಬರ್ಸ್ ಇರುತ್ತೆ ಆ ಥರ ಡಿಫ್ರೆಂಟಾಗಿರುತ್ತೆ ಆ ನಂಬರ್ನ ನೋಡ್ಕೊಳ್ಳಿ ಮತ್ತು ನೀವು ದಯವಿಟ್ಟು ಅದನ್ನು ಡಯಲ್ ಮಾಡಬೇಡಿ ಇದನ್ನು ಉಪೇಂದ್ರ ಪ್ರಿಯಾಂಕಾ ಉಪೇಂದ್ರ ಅವರು ಡಯಲ್ ಮಾಡ್ತಾರೆ ಡಯಲ್ ಮಾಡಿದ ಕೂಡಲೇ ಅವರ ಫೋನ್ ಏನಿದೆ ಅದು ಹ್ಯಾಕ್ ಆಗಿಬಿಡುತ್ತೆ ಅದು ಹ್ಯಾಕ್ ಆಗಿದ ತಕ್ಷಣ ಏನಾಗುತ್ತೆ ಅವರ ಒಂದು ಕಾಲ್ ಎಲ್ಲ ಫಾರ್ವರ್ಡ್ ಆಗಿಬಿಡುತ್ತೆ ವರ್ಕ್ ಆಗೋದೇ ನಿಂತೋಗ್ಬಿಡುತ್ತೆ ಕಂಪ್ಲೀಟ್ ಫೋನ್ ಹ್ಯಾಂಗ್ ಆಗಿಬಿಡುತ್ತೆ ವರ್ಕ್ ಆಗೋದೇ ನಿಂತೋಗ್ಬಿಡುತ್ತೆ ನಂತರ ಪ್ರಿಯಾಂಕಾ ಉಪೇಂದ್ರ ಅವರು ಅಲ್ಲಿಗೆ ನಿಲ್ಲಿಸೋದಿಲ್ಲ ತಡಿ ನನ್ನ ಫೋನ್ ಹ್ಯಾಂಗ್ ಆಯಿತು ಅಂತ ಹೇಳಿ ಉಪೇಂದ್ರ ಅವರ ಫೋನನ್ನು ಕೂಡ ಎತ್ಕೊಂಡು ಇದೇ ನಂಬರ್ನ ಹಾಕಿ ಡಯಲ್ ಮಾಡ್ತಾರೆ ಆ ಫೋನ್ ಕೂಡ ಹ್ಯಾಕ್ ಆಗ್ಬಿಡುತ್ತೆ ಅಲ್ಲಿಗೆ ನಿಲ್ಸೋದಿಲ್ಲ ಪ್ರಿಯಾಂಕಾ ಉಪೇಂದ್ರ ಅವರು ಅವ್ರ ಜೊತೆಗಿದ್ದಂತಹ ಇನ್ನೊಬ್ಬ ವ್ಯಕ್ತಿ ಇರ್ತಾರೆ ಮಹದೇವ್ ಅಂತ ಅವರ ಫೋನನ್ನು ಕೂಡ ತೆಗೆದುಕೊಂಡು ಈ ಒಂದು ನಂಬರ್ನ ಡಯಲ್ ಮಾಡ್ತಾರೆ ಅದು ಕೂಡ ಹ್ಯಾಕ್ ಆಗಿಬಿಡುತ್ತೆ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಅವರ ಗಮನಕ್ಕೆ ಬರೋದೇ ಇಲ್ಲ ಮತ್ತು ಅವರ ಎಲ್ಲ ಕಾಲ್ ಡೀಟೇಲ್ಸ್ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲವೂ ಕೂಡ ಹ್ಯಾಕರ್ಗೆ ಲಭ್ಯ ಆಗುತ್ತೆ ಅವ್ರಿಗೆ ಆಕ್ಸೆಸ್ ಸಿಕ್ಕಿದೆ ಇದಾದ ಮೇಲೆ ಅವರು ವಾಟ್ಸ್ಆ್ಯಪ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಒಂದು ಮೆಸೇಜ್ ಹೋಗುತ್ತೆ ತುಂಬಾ ಅರ್ಜೆಂಟಲ್ಲಿದ್ದೀನಿ ದಯವಿಟ್ಟು ನನ್ನ ಯು ಪಿ ಐ ಅಂದರೆ ಗೂಗಲ್ ಪೇ ಮತ್ತೆ ಫೋನ್ಪೇ ವರ್ಕ್ ಆಗ್ತಾ ಇಲ್ಲ ತಕ್ಷಣ ನನಗೆ ಅಮೌಂಟ್ ಹಾಕಿ ಆಮೇಲೆ ನಾನು ವಾಪಸ್ ರಿಟರ್ನ್ ಕಳಿಸ್ತೀನಿ ಅಂತ ಒಂದು ಮೆಸೇಜ್ ಹೋಗುತ್ತೆ ಎಲ್ಲ ವಾಟ್ಸ್ಆ್ಯಪ್ ಲಿಸ್ಟ್ಗೆ ಈ ರೀತಿ ಮಾಡಿದಾಗ ಎಂಥವ್ರು ಕೂಡ ಏನು ಮಾಡ್ತಾರೆ ಮೆಸೇಜ್ ನೋಡಿದ ತಕ್ಷಣ ಕಾಲ್ ಬ್ಯಾಕ್ ಮಾಡ್ತಾರೆ ಏನಾಯ್ತು ಎಲ್ಲಿದ್ದೀರಾ ಏನಾಯ್ತು ಎಷ್ಟು ಕಳಿಸ್ಬೇಕು ಅಂತೆಲ್ಲ ಕೇಳ್ತಾರೆ ಅದು ಸಹಜ ಅಲ್ವಾ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಸೊ ಯಾರು ಕಾಲ್ ಬ್ಯಾಕ್ ಮಾಡಿದರೂ ಕೂಡ ಅದು ನಾಟ್ ರೀಚಬಲ್ ಅಂತ ಬರ್ತಿದೆ ಯಾಕಂದ್ರೆ ಇವರ ಫೋನು ಹ್ಯಾಕ್ ಆಗಿ ಕಾಲ್ ಫಾರ್ವರ್ಡಿಂಗ್ ಆಗೋಗಿದೆ ಸೊ ಏನು ವರ್ಕ್ ಆಗ್ತಾಯಿಲ್ಲ ಇನ್ಕಮಿಂಗ್ ಕಾಲ್ಸ್ ಆಗಲಿ ಔಟ್ಗೋಯಿಂಗ್ ಕಾಲ್ಸ್ ಆಗಲಿ ಏನೂ ಕೂಡ ವರ್ಕ್ ಆಗ್ತಿರ್ಲಿಲ್ಲ ಕೆಲವರಂತೂ ಉಪೇಂದ್ರ ಅವರ ಫ್ಯಾಮಿಲಿ ಅಲ್ವಾ ಅಂತ ಹೇಳಿ ಹೋಗಲಿ ಬಿಡಿ ಕಾಲ್ ತೆಗ್ದಿಲ್ಲ ಅಂದರೂ ಪರವಾಗಿಲ್ಲ ಮೇಡಮ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ಕೆಲವು ಜನ ಐವತ್ತು ಸಾವಿರ ಐವತ್ತೈದು ಸಾವಿರ ಈ ರೀತಿ ಭಾಳಷ್ಟು ಜನ ದುಡ್ಡನ್ನು ಹಾಕಿದ್ದಾರೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ದುಡ್ಡು ಹಾಕಿದ್ದಾರೆ ಅನ್ನುವ ಮಾಹಿತಿಯನ್ನು ತಿಳಿಸಿದ್ದಾರೆ ಪೊಲೀಸರು ಕೂಡ ಅಷ್ಟೇ ಅಲ್ಲದೆ ಉಪೇಂದ್ರ ಅವರ ಮಗ ಕೂಡ ಅಮ್ಮನಿಗೆ ಏನೋ ಅರ್ಜೆಂಟ್ ಇರಬೇಕು ಅರ್ಜೆಂಟ್ ಇರೋದ್ರಿಂದಾನೇ ಅವ್ರು ಕೇಳ್ತಾ ಇದ್ದಾರೆ ಅಂತ ಹೇಳಿ ಆತ ಕೂಡ ಹಣವನ್ನ ಹಾಕಿ ಅವರು ಕೂಡ ಹಣವನ್ನ ಕಳತ್ಕೊಂಡಿದ್ದಾರೆ ಸೊ ಇದೆಷ್ಟು ಅವರ ಗಮನಕ್ಕೆ ಬರುತ್ತೆ ಗಮನಕ್ಕೆ ಬಂದು ಅವ್ರು ಯಾಮಾರಿದ್ದಾರೆ ಅಂತ ಅವ್ರಿಗೆ ಮೇಲೆ ತಕ್ಷಣ ಹೋಗಿ ಪೊಲೀಸರ ಹತ್ರ ದೂರನ್ನ ದಾಖಲಿಸ್ತಾರೆ ಸ್ನೇಹಿತರೆ ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಪ್ರಕಾರ ಎರಡು ಲಕ್ಷ ಹಣ ಕಳುವಾಗಿದೆ ಅಂತ ಆದರೆ ಹಣಕ್ಕಿಂತ ಫೋನ್ನಲ್ಲಿ ಬಹು ಮುಖ್ಯವಾದ ಫೋಟೋಗಳು ಮತ್ತು ವಿಡಿಯೋಗಳು ಎಲ್ಲವೂ ಕೂಡ ಇದ್ವು ಇದರ ಬಗ್ಗೆ ಪ್ರಿಯಾಂಕಾ ಉಪೇಂದ್ರರವರು ಏನು ಹೇಳಿದ್ರು ಅಂದರೆ ನನಗೆ ಈ ವಿಷಯದ ಬಗ್ಗೆ ತುಂಬಾ ಬೇಜಾರಾಗ್ತಿದೆ ನನಗೆ ಬೇಕಾಗಿದ್ದವರು ಫ್ರೆಂಡ್ಸ್ ಎಲ್ಲರೂ ಕೂಡ ಹಣವನ್ನು ಕಳಿಸಿ ಮೋಸ ಹೋಗಿದ್ದಾರೆ ನಾನು ಕೂಡ ಒಂದು ಪ್ರಾಡಕ್ಟ್ನ ಆನ್ಲೈನ್ನಲ್ಲಿ ಬುಕ್ ಮಾಡಿದ್ದೆ ಡೆಲಿವರಿ ಅವನೇ ಕಾಲ್ ಮಾಡಿದ್ದಾನೆ ಅಂತ ತಿಳ್ಕೊಂಡು ನಾನು ಯಾಮಾರು ಅವನು ಹೇಳಿದ್ದ ನಂಬರ್ ಲಿಂಕ್ ಅಂತ ನನಗೆ ಗೊತ್ತಾಗ್ಲಿಲ್ಲ ನಾನು ಆ ನಂಬರ್ಗೆ ಡಯಲ್ ಮಾಡೋದಲ್ಲದೆ ಉಪೇಂದ್ರರವರ ಫೋನ್ ಕೂಡ ತೆಗೆದುಕೊಂಡು ಅವರ ಫೋನಿಂದನೂ ಕೂಡ ಡಯಲ್ ಮಾಡಿಬಿಟ್ಟೆ ಕೇವಲ ಒಂದು ನಂಬರ್ ಇಂದ ಫೋನ್ ಹ್ಯಾಕ್ ಮಾಡಬಹುದು ಅನ್ನೋ ಟೆಕ್ನಾಲಜಿ ನನಗೆ ಗೊತ್ತಿಲ್ಲ ನಾನು ಯು ಪಿ ಐ ಬಳಸೋಕೆ ಶುರು ಮಾಡಿದ್ದೆ ಕೆಲವು ತಿಂಗಳುಗಳ ಹಿಂದೆ ಅಷ್ಟೆ ನಾನು ಯಾವೆಲ್ಲ ವಾಟ್ಸ್ಆ್ಯಪ್ ಗ್ರೂಪ್ ಅಡ್ಮಿನ್ ಆಗಿದ್ದೀನೋ ಆ ಗ್ರೂಪ್ಗಳಿಗೆಲ್ಲ ಹಣ ಕಳಿಸಿ ಎಂದು ಮೆಸೇಜ್ ಮಾಡಿ ದುಡ್ಡು ಎಗರಿಸಿದ್ದಾರೆ ಕದಿಮರು ಇನ್ನು ಈ ವಿಷಯವನ್ನು ನನ್ನ ತಮ್ಮ ನನಗೆ ಫೋನ್ ಮಾಡಿ ತಿಳಿಸಿದಾಗಲೇ ನನಗೆ ಗೊತ್ತಾಗಿದ್ದು ಇನ್ನು ನನಗೆ ದುಡ್ಡು ಹೋಗಿದ್ದು ಬೇಜಾರಿಲ್ಲ ನನ್ನ ಫೋನ್ನಲ್ಲಿ ನನ್ನ ಮುಂದಿನ ಸಿನಿಮಾಗಳ ಫೋಟೋ ಶೂಟ್ಸ್ ಸ್ಕ್ರಿಪ್ಟ್ ವರ್ಕ್ ವಿಡಿಯೋಗಳು ಎಲ್ಲವೂ ಕೂಡ ಇದ್ವು ಈಗ ಅವೆಲ್ಲವನ್ನ ಅವರು ಹ್ಯಾಕ್ ಮಾಡಿ ಶೇರ್ ಮಾಡಬಹುದು ಇನ್ನು ಫೋನ್ಗಳಲ್ಲಿ ಕಾನ್ಫಿಡೆನ್ಷಿಯಲ್ ಆಗಿರೋದು ಅಥವಾ ಪರ್ಸನಲ್ ಫೋಟೋ ವಿಡಿಯೋಗಳನ್ನು ಇಟ್ಕೊಳ್ಳೋದು ತಪ್ಪು ಅಂತ ನನಗೆ ಅನಿಸ್ತಿದೆ ಇನ್ನು ಹ್ಯಾಕರ್ ಮೂಲತಃ ಜಾರ್ಖಂಡ್ನವನು ಎಂದು ಪತ್ತೆ ಹಚ್ಚಲಾಗಿದೆ ಇವನ ಸಿಮ್ ಕಾರ್ಡ್ ಟ್ರೇಸ್ ಮಾಡಿದ ಪೊಲೀಸರು ಜಾರ್ಖಂಡ್ಗೆ ಇದನ್ನ ಲೊಕೇಟ್ ಮಾಡಿದ್ದಾರೆ ಆದ್ರೆ ಈಗ ಆ ಸಿಮ್ ಕಾರ್ಡ್ ಸರ್ವಿಸ್ ನಲ್ಲಿ ನಾಟ್ ಅವೈಲೇಬಲ್ ಅಂತ ಬರ್ತಿದೆ ಇವನು ಪ್ರಿಯಾಂಕಾ ಉಪೇಂದ್ರ ಅವರನ್ನ ಬೇಕಂತ ಹ್ಯಾಕ್ ಮಾಡಿಲ್ಲ ಬದಲಿಗೆ ಇವನ ವೃತ್ತಿ ಜೀವನವೇ ಜನರಿಗೆ ಈ ರೀತಿ ಸ್ಕ್ಯಾಮ್ ಮಾಡಿ ಹಣ ಮಾಡೋದು ಇವನು ಇಲ್ಲಿಯವರೆಗೂ ಕೂಡ ಈ ರೀತಿಯೇ ಸಾವಿರಾರು ಜನರಿಗೆ ಹ್ಯಾಕ್ ಮಾಡಿ ಮೋಸ ಮಾಡಿದ್ದಾನೆ ಬೈ ಚಾನ್ಸ್ ಇವನು ಪ್ರಿಯಾಂಕಾ ಉಪೇಂದ್ರರವರು ಸೆಲೆಬ್ರಿಟಿ ಅಂತ ಗೊತ್ತಿಲ್ಲದೇನೆ ಹ್ಯಾಕ್ ಮಾಡಿದ್ದಾನೆ ಇನ್ನು ಇವನಿಗೆ ಈಗಾಗಲೇ ಶಿಕ್ಷೆಯಾಗಿ ಜೈಲಿಗೆ ಹೋಗಿ ಬೇಲ್ನ ಮೇಲೆ ಆಚೆ ಬಂದಿದ್ದಾನೆ ಬೇಲ್ ಮೇಲಿದ್ರು ಕೂಡ ಮತ್ತೆ ಹಳೇ ಚಾಳಿಯನ್ನು ಶುರು ಮಾಡಿಕೊಂಡಿದ್ದಾನೆ ಈ ಖದೀಮಾ ಇನ್ನು ನಮ್ಮ ದೇಶದಲ್ಲಿ ಆನ್ಲೈನ್ ಫ್ರಾಡ್ಗಳಿಗೆ ಕಠಿಣ ಕಾನೂನುಗಳಿಲ್ಲ ಕಾನೂನು ಕ್ರಮ ಸರಿ ಇದ್ದಿದ್ರೆ ಈ ರೀತಿ ಪದೇ ಪದೇ ಜನರಿಗೆ ಇವನು ಮೋಸ ಮಾಡುತ್ತಿರಲಿಲ್ಲ ಇವನು ಮುಂಬೈನ ಪೊಲೀಸ್ಗೂ ಸೇರಿದಂತೆ ಮಧ್ಯಪ್ರದೇಶ್ ನ ರವರ ಹೆಂಡತಿಗೂ ಕೂಡ ಸ್ಕ್ಯಾಮ್ ಮಾಡಿ ಹಣ ಎಗರಿಸಿದ್ದಾನೆ ಇನ್ನು ಈ ರೀತಿ ಹಣ ಎಗರಿಸಿಯೇ ಮೋಸ ಮಾಡೋರಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ನೀವೇ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಇನ್ನು ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಮೋಸ ಮಾಡೋರು ಇದೇ ಇರ್ತಾರೆ ಯಾರೇ ಒಬ್ರು ನಿಮಗೆ ಲಿಂಕ್ ಕಳಿಸಿದಾಗ ಅಥವಾ ಒ ಟಿ ಪಿ ಕೇಳಿದ್ರೆ ಅನಾವಶ್ಯಕವಾಗಿ ನೀವೇನೋ ಅಮೌಂಟ್ ವಿನಾಗ್ಬಿಟ್ಟಿದ್ದೀರಾ ಬೋನಸ್ ಬಂದಿದೆ ನಿಮಗೆ ಇಷ್ಟು ಕೋಟಿ ಅಷ್ಟು ಲಕ್ಷ ಅಂತೆಲ್ಲ ಒಂದು ಲಿಂಕ್ ನ ಕಳಿಸ್ಬಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳಿದ ತಕ್ಷಣ ಯಾವ ಲಿಂಕ್ನ ನೀವು ಕ್ಲಿಕ್ ಮಾಡಬೇಡಿ ಟೆಕ್ನಾಲಜಿ ಎಷ್ಟು ಇವತ್ತು ಒಳ್ಳೇದಿದೆಯೋ ಅಷ್ಟೇ ಫ್ರಾಡ್ಸ್ ಕೂಡ ಹಿಂದೆನೆ ಹುಡ್ಕೋತಾ ಇದ್ದಾರೆ ಹೆಚ್ಚಾಗ್ತಾ ಇದಾರೆ ಪದೇ ಪದೇ ಹೇಳ್ತಿದೀವಿ ಅನ್ನೋನ್ ಲಿಂಕ್ಸ್ ನ ದಯವಿಟ್ಟು ಕ್ಲಿಕ್ ಮಾಡಬೇಡಿ ಹಣ ಕಳ್ಕೊಬಿಡ್ತೀರಾ ಆಮೇಲೆ ನೊಂದ್ಕೋತೀರಾ ಜೊತೆಗೆ ಫೋನ್ ಹ್ಯಾಕ್ ಆದ್ರೆ ನಿಮ್ಮ ಗ್ಯಾಲರಿಯಲ್ಲಿರುವಂತಹ ನಿಮ್ಮ ಪರ್ಸನಲ್ ಫೋಟೋಸ್ ಕೂಡ ಮಿಸ್ಯೂಸ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ ಹುಷಾರಾಗಿರಿ ತಕ್ಷಣ ದೂರನ ದಾಖಲಿಸಿ ಅದಕ್ಕೂ ಮುಂಚೆ ನೀವು ಇಂತಹ ಲಿಂಕ್ಸ್ ನ ಕ್ಲಿಕ್ಕೇ ಮಾಡಬೇಡಿ ದಯವಿಟ್ಟು ಹುಷಾರಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀವಿ ಇದಕ್ಕೋಸ್ಕರ ನೀವು ಈ ವಿಡಿಯೋವನ್ನ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ರಿಲೇಟಿವ್ಸ್ಗೆ ನಿಮ್ಮ ಬಂಧು ಮಿತ್ರರಿಗೆ ಎಲ್ಲರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಧನ್ಯವಾದಗಳು